ಆನೇಕಲ್ ಪಟ್ಟಣದಲ್ಲಿರುವ ಎಪಿಎಸ್ ಶಾಲೆ ಬಳಿಯಲ್ಲಿರುವ ಒಕ್ಕಲಿಗರ ಸಂಘದ ಕಚೇರಿ ಆವರಣದಲ್ಲಿ ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ನಾಡಪ್ರಭು ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಜೈಕಾರ ಹಾಕಿದ ದೃಶ್ಯ ಕಂಡುಬಂತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಒಕ್ಕಲಿಗರ ಸಂಘ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಪದ್ಮನಾಭರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ದೊಡ್ಡಹಾಗಡೆ ಹರೀಶ್ ಗೌಡ, ವೇಣುಗೋಪಾಲ್, ರಾಮಕೃಷ್ಣ, ಚಿಕ್ಕಹಾಗಡೆ ತಿಲಕ್ ಗೌಡ, ಶ್ರೀರಾಮ್, ರಾಮೇಗೌಡರು, ತಿಲಕ್, ಮೂರ್ತಿ, ಕುಮಾರ್, ಅಗ್ರಹಾರ ಸತೀಶ್, ಬಾಬು, ಮೆಣಸಿನಹಳ್ಳಿ ರಘು, ಕೂನುಮಡಿವಾಳ ಸೋಮಣ್ಣ, ಲೋಕೇಶ್ ಗೌಡರು ಮತ್ತು ಸಂಘದ ಪದಾಧಿಕಾರಿಗಳು ಹಾಗೂ ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ವೀರ ವೀರ ಒಕ್ಕಲಿಗ ಕುಲತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲತಿಲಕ, ವೀರ ವೀರ ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಕರುನಾಡ ಮಾಣಿಕ್ಯ, ಚರಿತ್ರೆಯ ಪ್ರಮುಖ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ, ನಮ್ಮ ನಾಡ ಪ್ರಭುವೇ. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ಪೇಟೆ ಪಟ್ಟಣಗಳನ್ನ ಕಟ್ಟಿದವನು ನೀನು, ನಿನ್ನ ಪಾದ ಸ್ಪರ್ಶದಿ ಪಾವನ ಈ ಮಣ್ಣು. ವೈರಿಗಳ ಕನಸಲು ಕಾಡುವ ಸಿಂಹ ಸ್ವಪ್ನ ನೀನು, ಚಾಚಿದ ಖಾಲಿ ಕೈಗಳ ತುಂಬಿದ ನೀ ಕಾಮಧೇನು. ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ, ನಮಿಸುವೆವು ನಿಮಗೆ ಕೆಂಪೇಗೌಡ ದೊರೆಯೇ. ನಮ್ಮ ನಾಡ ಪ್ರಭುವೇ. ವೀರ ವೀರ ಒಕ್ಕಲಿಗ ಕುಲ ತಿಲಕ, ಬೆಂಗಳೂರು ಜನಕ.
ಮೊದಲಿಗೆ ನಮ್ಮ ನಾಡಿನ ಜನತೆಗೆ, ವಿಶೇಷವಾಗಿ ನಮ್ಮ ತಾಲೂಕಿನ ಜನತೆಗೆ ಕೆಂಪೇಗೌಡ ಜಯಂತಿಯ ಶುಭಾಶಯಗಳನ್ನ ಕೋರ್ತೇನೆ. ನಾವು ಈಗಾಗಲೇ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗೇನು ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ ವಿಶೇಷವಾಗಿ ತುಂಬ ವಿಜೃಂಭಣೆಯಿಂದ ಮಾಡಬೇಕು ನಮ್ಮ ತಾಲೂಕಿನಲ್ಲಿ ಅಂತ ನಾವೆಲ್ಲ ನಮ್ಮೆಲ್ಲ ಸದಸ್ಯರು ಸೇರಿ ತೀರ್ಮಾನ ಮಾಡಿದ್ವಿ. ಆದರೆ ಮುಂದಿನ ದಿನಗಳಲ್ಲಿ ಇನ್ನು ಒಂದು ಎರಡರಿಂದ ಮೂರು ತಿಂಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ಕಂಚಿನ ಪ್ರತಿಮೆಯನ್ನು ಕೆಂಪೇಗೌಡರದ್ದು ಇಡಬೇಕು ಅಂತ ಈಗಾಗಲೇ ಎಲ್ಲ ತೀರ್ಮಾನ ಮಾಡಿದ್ದೇವೆ. ಅದನ್ನು ಸಹ ಈಗಾಗಲೇ ನಾವು ಅದು ಒಂದು ಜಾಗದಲ್ಲಿ ಈಗಾಗಲೇ ರೆಡಿ ಆಗ್ತಾ ಇದೆ. ಅದು ಕೆಲವೇ ದಿನಗಳಲ್ಲಿ ಹನ್ನೆರಡರಿಂದ ಒಂದು ಹದಿಮೂರು ಲಕ್ಷ ವೆಚ್ಚದಲ್ಲಿ ಕಂಚಿನ ಪ್ರತಿಮೆ ನಿರ್ಮಾಣ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನೊಂದು ಮೂರು ತಿಂಗಳಲ್ಲಿ ಆನೇಕಲ್ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆಯನ್ನು ಇಟ್ಟು ವಿಶೇಷವಾಗಿ ತುಂಬ ವಿಜೃಂಭಣೆಯಿಂದ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕೆಂಪೇಗೌಡ ಜಯಂತಿನ ಆಚರಣೆ ಮಾಡಬೇಕು ಅಂತ ಈಗಾಗಲೇ ತೀರ್ಮಾನ ಮಾಡಿದ್ದೇವೆ. ಮತ್ತು ಈಗಾಗಲೇ ನಮ್ಮ ಪಟ್ಟಣದಲ್ಲಿ ನಮ್ಮ ಸಂಘದ ವತಿಯಿಂದ ಮುಂದಿನ ದಿನಗಳಲ್ಲಿ ಈಗಾಗಲೇ ನಮ್ಮ ಹರೀಶ್ ಅವರು ಹೇಳ್ದಂಗೆ ಈಗ ನಮ್ಮ ಸಂಘ ಈಗ ಒಂದು ನಾಲ್ಕೈದು ವರ್ಷಗಳ ಹಿಂದೆ ಈ ಸಂಘ ಓಪನ್ ಆಗಿದೆ. ಈಗ ತಾನೇ ಅಂಬೆಗಾಲಿಡ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಸದಸ್ಯರು ಒಟ್ಟಾಗಿ ತೀರ್ಮಾನ ಮಾಡಿ ಮುಂದಿನ ದಿನಗಳಲ್ಲಿ ಈಗಾಗಲೇ ಒಂದು ಸ್ವಲ್ಪ ಎರಡು ಎಕರೆ ಜಾಗನೂ ಸಹ ನಮ್ಮ ಸಂಘಕ್ಕೆ ಸರ್ಕಾರದಿಂದ ಈಗಾಗಲೇ ಅನುಮತಿ ಸಿಗುತ್ತೆ ನಮ್ಮ ಸಂಘಕ್ಕೆ ವರ್ಗಾವಣೆ ಆಗೋಕ್ಕೆ. ಅದಾದ ನಂತರ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡ್ಕೊಳ್ತಾ ನಮ್ಮ ಸಂಘದಿಂದ ಮತ್ತು ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಮೂರರಿಂದ ನಾಲ್ಕು ತಿಂಗಳಲ್ಲಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಕಂಚಿನ ಪ್ರತಿಮೆ ಕೆಂಪೇಗೌಡರದು ಅನಾವರಣ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ವಿಶೇಷವಾಗಿ ನಾಡಿನ ಜನತೆಗೆ ಕೆಂಪೇಗೌಡ ಜಯಂತಿನ ಶುಭಾಶಯಗಳನ್ನ ಕೋರ್ತೇನೆ. ನಮಸ್ಕಾರ.
ಈ ದಿನ ಕೆಂಪೇಗೌಡರ ಐನೂರ ಹದಿನೈ ಹದಿನೈದನ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೇನೆ. ಇವತ್ತು ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಗಳೂರಿಗೆ ಒಂದು ಖ್ಯಾತಿ ಸಿಕ್ಕಿದೆ ಅಂದರೆ ಅದು ಅದನ್ನು ಇವತ್ತು ನಾವು ಕೆಂಪೇಗೌಡರನ್ನು ಸ್ಮರಿಸ್ಕೊಬೇಕಾಗ್ತದೆ. ಅಂಥ ಒಂದು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಇವತ್ತು ಎಲ್ಲರೂ ಕೂಡ ನಮ್ಮ ಆನೇಕಲ್ ತಾಲೂಕಿನ ಘಟಕದಲ್ಲಿ ಎಲ್ಲರೂ ಸೇರಿದ್ದೇವೆ. ಈಗ ನಾವು ಕಳೆದ ಒಂದು ಮೂರ್ನಾಲ್ಕು ವರ್ಷದಿಂದ ಈ ಸಂಘವನ್ನು ನಾವು ಬೆಳೆಸ್ತಾ ಬಂದಿದ್ದೇವೆ. ಇಲ್ಲಿ ಗೌಡ್ರಿದ್ದೀವಷ್ಟೇ, ಎಲ್ಲ ಪಕ್ಷದ ಪಕ್ಷಾತೀತವಾಗಿ ಎಲ್ಲರೂ ಒಕ್ಕಲಿಗರೆಲ್ಲರೂ ಸೇರಿಕೊಂಡು ಈ ಒಂದು ಸಂಘವನ್ನು ಬೆಳೆಸ್ಕೊಂಡ್ಬಂದಿದ್ದೇವೆ. ಇನ್ನೂ ಅಂಬೆಗಾಲಿಡ್ತಾ ಇದೆ ಈ ಸಂಘ. ಮುಂದಿನ ದಿನಗಳಲ್ಲಿ ನಮ್ಮ ಸಂಘದ ವತಿಯಿಂದ ಕೂಡ ಕೆಂಪೇಗೌಡರನ್ನು ನೆನಪಿಸೋವಂಥ ಕಾರ್ಯಗಳನ್ನು ಮಾಡ್ತಾ ಹೋಗ್ತೇವೆ. ಎಲ್ಲರೂ ಸೇರಿ ಈ ಒಂದು ಕಾರ್ಯವನ್ನು ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ಭಾಳಷ್ಟು ಸಮಾಜ ಕಾರ್ಯಗಳನ್ನು ಮಾಡಬೇಕು ಅಂಥೇಳಿ ಭಾಳಷ್ಟು ಒಂದು ಆಲೋಚನೆಗಳನ್ನು ಸಂಘದ ಎಲ್ಲ ಸದಸ್ಯರು ಕೂಡ ಈಗಾಗಲೇ ಮಾತಾಡ್ಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಮಾಡ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ನಾನು ಕೆಂಪೇಗೌಡರ ಒಂದು ಜಯಂತ್ಯೋತ್ಸವಕ್ಕೆ ತಾವೆಲ್ಲ ಕೂಡ ಆಗಮಿಸಿದ್ದೀರಾ, ಮಾಧ್ಯಮದ ಮಿತ್ರರು, ನಮ್ಮೆಲ್ಲ ನಮ್ಮ ಕುಲಬಾಂಧವರು ಹಾಗೂ ನಾಡಿನ ಎಲ್ಲ ಜನತೆಗೂ ಕೂಡ ನಾನು ಮತ್ತೊಮ್ಮೆ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಜೈ ಹಿಂದ್, ಜೈ ಕೆಂಪೇಗೌಡ.
ನಾಡಿನ ಜನತೆಗೆ ಐನೂರ ಹದಿನೈದೆಯ ಕೆಂಪೇಗೌಡ ಜಯಂತಿಯ ಶುಭಾಶಯಗಳು. ಹಾಗೆ ಈ ದಿನ ಆನೇಕಲ್ ನಗರದಲ್ಲಿ ಆನೇಕಲ್ ತಾಲೂಕು ಕಚೇರಿನಲ್ಲಿ ಸರಳವಾಗಿ ಪೂಜೆಯನ್ನು ಇಟ್ಕೊಂಡಿದ್ದೀವಿ. ಆದರೆ ಮೂರು ತಿಂಗಳು ನಮ್ಮ ಪದ್ದಣ್ಣವ್ರು ಹೇಳ್ದಂಗೆ ಮೂರು ತಿಂಗಳ ನಂತರ ಪ್ರತಿಮೆ ಮೂರು ತಿಂಗಳೊಳಗಡೆ ಪ್ರತಿಮೆ ಇಟ್ಟಾಗ ಕೆಂಪೇಗೌಡರ ಜಯಂತಿ ಏನು ಅನ್ನೋದು ಆಗ ಜನ ನೋಡೋ ಥರ ಮಾಡ್ತೀವಿ. ಈಗ ಸರಳವಾಗಿ ಪೂಜೆ ಮಾಡಿದ್ದೀವಿ. ಎಲ್ಲ ಕಾರ್ಯಕರ್ತರು, ಎಲ್ಲ ಬಂಧುಗಳು ಸೇರಿ ಪೂಜೆ ನಡೆಸಿದ್ದೀವಿ.
ಸಮಸ್ತ ನಾಡಿನ ಜನತೆಗೆ ಹಾಗೆ ನನ್ನೆಲ್ಲ ಕುಲಬಾಂಧವರಿಗೂ ಐ ಐನೂರ ಹದಿನೈದನೇ ವರ್ಷ ವರ್ಷದ ಕೆಂಪೇಗೌಡರ ಜಯಂತಿ ಶುಭಾಶಯಗಳು. ಇವತ್ತಿನ ದಿನ ನಾವು ನಮ್ಮ ಆನೇಕಲ್ ತಾಲೂಕು ಒಕ್ಕಲಿಗರ ಸಂಘದ ವಿಧಾನಸಭಾ ಕ್ಷೇತ್ರ ವತಿಯಿಂದ ಸಂಭ್ರಮ ಸಡಗರದಿಂದ ಒಕ್ಕಲಿಗರ ಜಯಂತಿಯನ್ನು ಆಚರಿಸಿರ್ತೇವೆ. ಇದಕ್ಕೆಲ್ಲ ಸಹಕರಿಸಿದ ಎಲ್ಲ ಅಣ್ಣ ತಮ್ಮಂದಿರಿಗೂ ಧನ್ಯವಾದಗಳು.
ಒಕ್ಕಲಿಗ ಸಮಾಜ ಬಂಧುಗಳೇ, ಆನೇಕಲ್ ಆನೇಕಲ್ ತಾಲೂಕು ಘಟಕದ ಒಕ್ಕಲಿಗ ಸಮುದಾಯದ ಎಲ್ಲ ನನ್ನ ಬಂಧುಗಳೇ ಹಾಗೂ ನನ್ನ ಆತ್ಮೀಯರೇ ಮತ್ತು ನನ್ನ ಸಹೋದರರೇ ಮತ್ತು ನನ್ನ ಸಹೋದರಿಯರೇ, ಇವತ್ತು ಸನ್ಮಾನ್ಯ ಬೆಂಗಳೂರು ನಿರ್ಮಾಣ ಮಾಡಿದಂತಹ ಕೆಂಪೇಗೌಡರ ಐನೂರ ಹದಿನೈದನೇ ಜನ್ಮ ಶ ಜನ್ಮ ಜ ಶತೋತ್ಸವವನ್ನು ಇವತ್ತು ನಾವು ಆಚರಣೆ ಮಾಡ್ತೀವಿ. ನಮ್ಮ ತಾಲೂಕಲ್ಲೆಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆಯಲ್ಲೂ ಮಾಡಲಿಕ್ಕೆ ಸರ್ಕಾರನೇ ಆದೇಶ ಮಾಡಿದೆ. ಸರ್ಕಾರದ ಪರವಾಗಿ ಎಲ್ಲ ಕಡೆ ಏನು ಸವಲತ್ತು ಕೊಡಬೇಕು ಮಾಡ್ತಾ ಇದ್ದಾರೆ. ಇವತ್ತು ತಾಲೂಕು ಆಫೀಸಲ್ಲೂ ಸಹ ಇದರ ಪ್ರಯುಕ್ತ ಒಂದು ಜನ್ಮೋತ್ಸವವನ್ನು ಮಾಡೋದಕ್ಕೆ ತಯಾರು ಮಾಡಿದ್ದಾರೆ. ಸರ್ಕಾರ ಎಲ್ಲ ರೀತಿಯ ಸಹಕಾರ ಕೊಡ್ತಾ ಇದೆ. ಇವತ್ತು ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ಹೆಸರೇನು ಇಟ್ಟಿದ್ದಾರೆ, ಅದು ಇಡೀ ಪ್ರಪಂಚದಲ್ಲಿ ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾಗಿದೆ. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ಕೆಂಪೇಗೌಡರ ನಿರ್ಮಾಣ ಮಾಡಿದಂಥ ಕೆಂಪೇಗೌಡರಿಂದ ಇವತ್ತು ನಾವು ಬೆಂಗಳೂರಿನ ಪಕ್ಕದಲ್ಲಿ, ಅಂದರೆ ನಾವು ಬೆಂಗಳೂರು ಆಗಿಬಿಟ್ಟಿದ್ದೀವಿ, ಪಕ್ಕದಲ್ಲಿ ಏನಿಲ್ಲ, ನಾವು ಬೆಂಗಳೂರು ಆಗಿದ್ದೀವಿ. ಎಲ್ಲ ರೀತಿಯ ಸಹಕಾರ ಸೌಲಭ್ಯಗಳನ್ನ ನಾವು ಪಡ್ಕೊಂಡಿದ್ದೀವಿ. ಅವರನ್ನು ನಮ್ಮ ಜನ್ಮ ಜನ್ಮ ಇರೋವರೆಗೂ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಇರೋವರೆಗೂ ಅವರನ್ನು ನಾವು ಮರೆಯೋಗಿಲ್ಲ. ಪ್ರತಿಯೊಬ್ಬರ ಮನೆಯಲ್ಲಿಯೂ ಸನ್ಮಾನ್ಯ ಕೆಂಪೇಗೌಡರ ಭಾವಚಿತ್ರ ಫೋಟೋ ಇಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನನಗೆ ಅವಕಾಶ ಕೊಟ್ಟು ನಿಮ್ಮೆಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಆನೇಕಲ್ ವಿಧಾನಸಭಾ ಕ್ಷೇತ್ರದ ನಮ್ಮ ಕೇಂದ್ರ ಕಚೇರಿಯಲ್ಲಿ ಒಕ್ಕಲಿಗರ ಸಂಘ ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಇವತ್ತು ಐನೂರ ಹದಿನಾ ಹದಿನೈದನೇ ವರ್ಷದ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಇಟ್ಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ಸಮಸ್ತ ಜನತೆಗೆ ಕೂಡ ಶುಭಾಶಯಗಳನ್ನ ಕೋರ್ತಾ, ಏನು ಸಾಮಾಜಿಕ ಅಧಿಕಾರರಾದಂಥ ನಾಡಪ್ರಭು ಕೆಂಪೇಗೌಡರು ಇವತ್ತು ವಿಶ್ವದ ಭೂಪಟದಲ್ಲಿ ಇಡೀ ನಮ್ಮ ದೇಶದಲ್ಲಿ ಒಂದು ದೊಡ್ಡ ನಗರಗಳಲ್ಲಿ ಒಂದಾಗಿರ್ತಕ್ಕಂತಹ ಬೆಂಗಳೂರು ನಗರವನ್ನು ಕಟ್ಟಿ ಈ ಒಂದು ದೇಶ ವಿದೇಶಗಳಿಂದ ಬಂದು ಇವತ್ತು ಆಶ್ರಯವನ್ನು ಕೊಟ್ಟಿರ್ತಕ್ಕಂಥ ಬೆಂಗಳೂರು ನಗರವನ್ನು ಕಟ್ಟಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಅವರು ಯಾವುದೋ ಒಂದು ಜಾತಿಗೆ ಸೀಮಿತವಾಗಿ ಈ ನಗರವನ್ನು ಕಟ್ಟಿಲ್ಲ, ಎಲ್ಲ ಜಾತಿ ಜನಾಂಗಕ್ಕೂ ಕೂಡ ಆಶ್ರಯವನ್ನು ಕೊಡ್ತಕ್ಕಂತಹ ಯೋಜನೆಗಳನ್ನು ರೂಪಿಸಿ ಅಂದಿನ ಕಾಲದಲ್ಲೇ ಪೇಟೆ, ಕೋಟೆ, ಕೆರೆ, ಕಟ್ಟೆ ಎಲ್ಲವನ್ನೂ ಕೂಡ ನಿರ್ಮಾಣ ಮಾಡಿ ಆಶ್ರಯವನ್ನು ನೀಡಿರ್ತಕ್ಕಂಥ ನಾಡಪ್ರಭು ಕೆಂಪೇಗೌಡರು ಇವತ್ತು ಸರ್ಕಾರಿ ಕಚೇರಿಗಳಲ್ಲೂ ಕೂಡ ಸರ್ಕಾರದಿಂದಲೇ ಈ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡತಕ್ಕಂಥದ್ದು ಸ್ವಾಗತಾರ್ಹ. ಹಾಗೆ ನಾಡಪ್ರಭು ಕೆಂಪೇಗೌಡರ ಒಂದು ಹಿರಿಮೆ ಗರಿಮೆ ಉಳಿಬೇಕು ಅಂತೇಳಿ ಇವತ್ತು ಸರ್ಕಾರದಿಂದಲೇ ಹಲವಾರು ಪ್ರದೇಶಗಳಲ್ಲಿ ಇವತ್ತು ವಿಮಾನ ನಿಲ್ದಾಣದಲ್ಲಿ ನೂರ ಎಂಟು ಅಡಿ ಎತ್ತರದ ನಾಡಪ್ರಭು ಕೆಂಪೇಗೌಡರ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿ ಇವತ್ತು ದೇಶ ವಿದೇಶಗಳಿಗೆ ನಾಡಪ್ರಭು ಕೆಂಪೇಗೌಡರ ಕೀರ್ತಿ ಹಬ್ಬುವಂತೆ ಮಾಡಿರ್ತಕ್ಕಂಥದ್ದು ಕೂಡ ನಾವು ಸ್ವಾಗತಾರ್ಹ. ಇಂತಹ ಒಂದು ಸಂದರ್ಭದಲ್ಲಿ ಅವರನ್ನು ಪ್ರತಿ ವರ್ಷವೂ ಕೂಡ ನಾವು ಜಯಂತ್ಯೋತ್ಸವವನ್ನು ಆಚರಣೆ ಮಾಡುವ ಮುಖಾಂತರ ಅವರ ನುಡಿ ನಮನವನ್ನು ನಾವು ಅವರ ನಮನವನ್ನು ಮಾಡಿ ಅವ ನಾವು ಇದು ಮಾ ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಹೇಳಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ರಿಗೂ ಕೂಡ ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕೆಂಪೇಗೌಡ.
ಆತ್ಮೀಯ ಎಲ್ಲ ಕನ್ನಡದ ಜನತೆಗೆ ಇನ್ನೂರ ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಈ ತಾಲೂಕಿನಲ್ಲಿ ಏನು ಸಂಘ ಸ್ಥಾಪನೆ ಮಾಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಅಶ್ವಥ್ ನಾರಾಯಣನನ್ನು ಇವತ್ತು ಭಾಳ ನೆನೆಸ್ಕೋಬೇಕಾಗಿದೆ. ಯಾಕೆ ಅಂದರೆ ಇವತ್ತು ಈ ತಾಲೂಕಿನಲ್ಲಿ ಸಂಘ ಸ್ಥಾಪನೆ ಮಾಡೋದಕ್ಕೆ ಇಷ್ಟು ನಾವೆಲ್ಲ ಒಗ್ಗಟ್ಟಾಗಕ್ಕೆ ಅವರೇ ಕಾರಣ. ಏನು ಮುಂದಿನ ದಿನಗಳಲ್ಲಿ ನಾವು ಅಧ್ಯಕ್ಷರು ಪದ್ದೇಣ್ಣವರು ಹೇಳ್ದಂಗೆ ಅವರ ನೇತೃತ್ವದಲ್ಲಿ ಕಂಚಿನ ನಮ್ಮ ಕೆಂಪೇಗೌಡರ ಪುತ್ಥಳಿಯನ್ನು ಅತಿ ಶೀಘ್ರದಲ್ಲೇ ಏ ಇಡಬೇಕು ಅಂತೇಳಿ ಅವರು ತೀರ್ಮಾನ ಮಾಡಿದ್ದಾರೆ. ಇದೇ ರೀತಿ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಒಟ್ಟಾಗಿ ಈ ತಾಲೂಕಿನ ಸಾಮಾಜಿಕ ನ್ಯಾಯ ಮತ್ತು ಬದ್ಧತೆ, ನಾವೇನು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರ ಕನಸನ್ನು ನನಸು ಮಾಡಬೇಕು ಅಂತೇಳಿ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರ್ತೇನೆ. ನಮಸ್ಕಾರ.
ಏನು ಈ ದಿನ ನಮ್ಮ ಆನೆ ಆನೇಕಲ್ ತಾಲೂಕು ಕೆಂ ಒಕ್ಕಲಿಗರ ಸ ಒಕ್ಕಲಿಗರ ಸಂಘದಿಂದ ಐನೂರ ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿ ಆಚರಣೆಯನ್ನು ಆಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಹಾಗೂ ಇನ್ನೂ ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡಬೇಕಾಗಿತ್ತು. ಆದರೆ ಹಿಂಗೆ ಈ ಮುಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಮುಂದಿನ ದಿನಗಳಂದರೆ ಮುಂದಿನ ವರ್ಷ ಇನ್ನೂ ವಿಜೃಂಭಣೆಯಿಂದ ಚೆನ್ನಾಗಿ ಆಚರಣೆ ಮಾಡೋದಕ್ಕೆ ಪ್ರಯತ್ನ ಮಾ ಪ್ರಯತ್ನ ಪಡ್ತೀವಿ. ಹಾಗೂ ಪಕ್ಷ ಭೇದ ಎಲ್ಲ ಮರೆತು ಎಲ್ಲ ಒಂದಾಗಿ ಈ ಕೆಂಪೇಗೌಡ ಜಯಂತಿ ಮಾಡಬೇಕು ಅಂತ ನನ್ನಲ್ಲಿ ಎಲ್ಲ ಎಲ್ಲರಲ್ಲಿ ವಿನಂತಿ.
ಏನಿವತ್ತು ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತ್ಯೋತ್ಸವದ ಅಂಗವಾಗಿ ನಮ್ಮ ವಿಧಾನಸಭಾ ಕ್ಷೇತ್ರ ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದ ವತಿಯಿಂದ ಕೆಂಪೇಗೌಡರ ಜಯಂತಿಯನ್ನು ಮಾಡ್ತಾ ಇದ್ದೇವೆ. ಈ ಮುಂದಿನ ದಿನಗಳಲ್ಲಿ ಕಂಚಿನ ಪ್ರತಿಮೆ ಅನಾವರಣ ಮಾಡಿದಾಗ ಮೂರು ತಿಂಗಳಲ್ಲಿ ಮಾಡಬೇಕಾದಾಗ ಅವತ್ತೊಂದು ದಿವಸ ಕೆಂಪೇಗೌಡರ ಜಯಂತಿ ಒರಿಜಿನಲ್ಲ ನಡೆಯುತ್ತೆ. ಇವತ್ತು ಸರ್ಕಾರದಿಂದ ಬಂದಿರತಕ್ಕಂಥ ಒಂದು ಏನಿತ್ತು ಕೆಂಪೇಗೌಡರ ಜಯಂತಿ ಅನ್ನೋದು ಇದೆಯಲ್ಲ, ಅದಕ್ಕೆ ಮಾತ್ರ ಸೀಮಿತವಾಗಿ ಇದನ್ನು ನಾವು ನಮ್ಮ ಸಂಘದ ಕಚೇರಿ ಮಟ್ಟಕ್ಕೆ ಮಾಡಿದ್ದೇವೆ. ಅವತ್ತಿನ ದಿವಸ ಏನು ಈ ಕುಲಬಾಂಧವರು ಅಂತೇಳಿ ತೋರಿಸಿ ಕಂಚಿನ ಪ್ರತಿಮೆ ಅನಾವರಣ ಮಾಡಿ ಅವತ್ತಿನ ದಿವಸ ಅತಿ ವಿಜೃಂಭಣೆಯಿಂದ ಕೆಂಪೇಗೌಡರ ಜಯಂತಿ ನಡೀತದೆ. ಅದಕ್ಕೆ ದಯವಿಟ್ಟು ಎಲ್ಲರೂ ಕಾದು ನೋಡಿ ಹೇಗಿರುತ್ತೆ ಅಂಥೇಳಿ ಇಷ್ಟು ಹೇಳೋದಕ್ಕೆ ನಾನು ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕೆಂಪೇಗೌಡ.
ಈ ದಿನ ನಮ್ಮ ಆನೇಕಲ್ನಲ್ಲಿ ಆನೇಕಲ್ ಒಕ್ಕಲಿಗರ ಸಂಘ ವಿಧಾನಸಭಾ ಕ್ಷೇತ್ರದಿಂದ ಐನೂರ ಹದಿನೈದನೇ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡ್ತಾಯಿದ್ದೀವಿ. ನಮ್ಮ ರಾಜ್ಯದಲ್ಲಿ ನಾಡಪ್ರಭು ಅಂತ ಕರೆಯೋದು ಕೆಂಪೇಗೌಡರೊಬ್ಬರನ್ನೇ. ಅದಕ್ಕಾಗಿ ಅವರ ಆದರ್ಶಗಳನ್ನ ನಮ್ಮ ಸಮುದಾಯ ಅಳವಡಿಸ್ಕೊಬೇಕು. ಅದೇ ರೀತಿಯಾಗಿ ಸರ್ವ ಜನಾಂಗಕ್ಕೆ ಇರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ನಾಡಪ್ರಭು ಕೆಂಪೇಗೌಡ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೆಂಪೇಗೌಡ.
ಕರ್ನಾಟಕ ರಾಜ್ಯದ ಸಮಸ್ತ ಜನ ಜನತೆಗೂ ಈ ದಿನ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ.
ಬಾಬಣ್ಣ.
ಅವರ ವ್ಯಕ್ತಿತ್ವ, ಅವರು ಈ ನಾಗರಿಕ ಸಮಾಜಕ್ಕೆ ನೀಡಿರುವ ಕೊಡುಗೆಗಳನ್ನು ನಾವ್ಯಾರು ಅನುಸರಿಸೋಕ್ಕೆ ಆಗೋದಿಲ್ಲ. ಎಲ್ಲ ಜಾತಿ ವರ್ಗಕ್ಕೂ ಸಮಾನತೆಯನ್ನು ನೀಡಿ ಇವತ್ತು ಬೆಂಗಳೂರು ನಿರ್ಮಾತೃ ಕೆಂಪೇಗೌಡರು ಅಂದರೆ ವಿಶ್ವಾದ್ಯಂತ ವಿಖ್ಯಾತಿ ಹೊಂದಿರುವಂತಹ ಕೆಂಪೇಗೌಡರಿಗೆ ಈ ದಿನ ಶುಭಾಶಯಗಳನ್ನು ಕೋರ್ತಾ ಇದ್ದೇವೆ. ಜೈ ಹಿಂದ್, ಜೈ ಕೆಂಪೇಗೌಡ.
ಈ ದಿನ ನಮ್ಮ ಮೆಚ್ಚಿನ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಅದರಲ್ಲೂ ನಮ್ಮ ಆನೇಕಲ್ ಕೆಂಪೇಗೌಡರ ಸಂಘದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ವಿಜೃಂಭಣೆಯಿಂದ ನಮ್ಮ ಶಾಖೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಆಗಲೇ ಎಲ್ಲರಿಗೂ ಸಹ ಸಿಹಿ ಹಂಚಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಹಾಗೂ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಒಂದು ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ, ಈ ನಾಡಿನ ಜನತೆಗೆ ಕೇಳ್ಕೊಳ್ಳೋದೇನಂತಂದರೆ, ನಾವು ಒಕ್ಕಲಿಗರು ಕೆಂಪೇಗೌಡರ ಒಂದು ಆದರ್ಶಗಳನ್ನು ನಮ್ಮ ಮೈ ಮೈಗೂಡಿಸ್ಕೊಂಡು ನಮ್ಮ ನಮ್ಮ ಜನತೆಗೆ ಮತ್ತು ನಮ್ಮ ಸುತ್ತಲೂ ಇರ್ತಕ್ಕಂಥ ಜನತೆಗೆ ಒಳ್ಳೆಯದಾಗಬೇಕು, ಒಳ್ಳೆಯದಾಗೋ ಥರ ನಾವು ನಮ್ಮ ನಡವಳಿಕೆ ನಡವಳಿಕೆಗಳನ್ನು ಬದಲಾಯಿಸ್ಕೋಬೇಕು. ಹಾಗೂ ನಮ್ಮನ್ನು ನಾವು ಬದಲಾಯಿಸ್ಕೊಂಡು ನಮ್ಮನ್ನು ನಾವು ನಮ್ಮ ವೃತ್ತಿಗಳಲ್ಲಿ, ಅಂದರೆ ವ್ಯವಸಾಯ ಅನ್ನೋದು ನಮ್ಮ ಕುಲಕಸುಬಾಗಿರೋದ್ರಿಂದ ಎಲ್ಲರೂ ಸಹ ಆ ವ್ಯವಸಾಯಕ್ಕೆ ಮತ್ತು ರೈತರಿಗೆ ಏನು ಸಹಕಾರ ಬೇಕು ಅದು ನಮ್ಮ ಸಂಘ ಸಂಘಟನೆಗಳಿಂದ ಸಹಾಯ ಆಗೋ ಥರ ನಾವು ನಡ್ಕೋಬೇಕು, ಮಾಡ್ಕೋಬೇಕು ಅಂತ ಕೇಳ್ಕೊಳ್ತಾ ಈ ಸಂದರ್ಭದಲ್ಲಿ ಈ ನಾಡಿನ ಜನತೆಗೆ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಾಡಿನ ಜನತೆಗೆ ಐನೂರ ಹದಿನೈದನೇ ಕೆಂಪೇಗೌಡರ ಜಯಂತಿಯ ಶುಭಾಶಯಗಳು. ಏನು ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಏನಿದ್ದಾರೆ, ಈಗ ಬೆಂಗಳೂರು ಕಟ್ಟಿ ಇಡೀ ನಮ್ಮ ರಾಜ್ಯಕ್ಕೇ ಅರ್ಧ ಜಿ ಡಿ ಪಿ ಹೋಗ್ತಾ ಇರೋದೇ ಬೆಂಗಳೂರಿಂದನೇ ಅಂತ ನಾಡನ್ನು ಕಟ್ಟಿರೋದ್ರಿಂದ ಎಲ್ಲರೂ ಅವರು ಅದ್ರ ಜೊತೆಯಲ್ಲಿ ಏನು ನಾಡಪ್ರಭುಗಳ ಅವರು ವ್ಯಕ್ತಿತ್ವ ಏನಿತ್ತು, ಅವ್ರ ಆದರ್ಶಗಳೇನಿತ್ತು ಅದನ್ನೆಲ್ಲ ಎಲ್ಲರೂ ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಅವ್ರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳಲು ಇಷ್ಟಪಡ್ತೀನಿ.